ಅನ್ನದಾತರಿಗೆ ಮಹಾಮೋಸಕ್ಕೆ ಯತ್ನ, ಮೆಕ್ಕೆಜೋಳ ತೂಕದಲ್ಲಿ ಗೋಲ್ಮಾಲ್, ನಕಲಿ ಬಿಲ್ ನೀಡಿ ಯಾಮಾರಿಸುವ ವ್ಯಾಪಾರಿಗಳಿದ್ದಾರೆ. ಎಚ್ಚರ ಎಚ್ಚರ! ಭೂಮಿ ತಾಯಿಯನ್ನ ನಂಬಿ ಬೆವರು ಸುರಿಸಿ ದುಡಿದು ನಾಡಿಗೆ ಅನ್ನವನ್ನ ಕೊಡುವ ರೈತರಿಗೆ ಸಮಾಜದಲ್ಲಿ ಮೋಸಗಳು ನಡೀತಾ ಇರೋದೇನು ಹೊಸ್ತೇನಲ್ಲ. ಒಂದೆಡೆ ಸರ್ಕಾರದ ತಾರತಮ್ಯ, ಮತ್ತೊಂದೆಡೆ ದಲ್ಲಾಳಿಗಳ ಹಾವಳಿ. ಈ ನಡುವೆ ರೈತರ ಬಾಳು ಮಾತ್ರ ಹಗ್ಗದ ಮೇಲಿನ ನಡಿಗೆಯಂತಾಗಿದೆ. ಇಂತಹದ್ದೇ ಒಂದು ಮೋಸದ ಜಾಲ ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನಲ್ಲಿ ಬೆಳಕಿಗೆ ಬಂದಿದೆ. ತಾಲೂಕಿನ ಗೌಡಗೇರಿ, ರಟಗೇರಿ, ಕಳಸ ಗ್ರಾಮಗಳಲ್ಲಿ ರೈತರಿಗೆ ವಂಚಿಸಿದ ಘಟನೆ ನಡೆದಿದ್ದು, ಹಾನಗಲ್ ಪಟ್ಟಣದ ಸೋಮನಾಥೇಶ್ವರ ಟ್ರೇಡರ್ಸ್ನವರು ರೈತರಿಂದ ಮೆಕ್ಕೆಜೋಳ ಖರೀದಿ ಸಂದರ್ಭದಲ್ಲಿ ವಂಚಿಸಿದ್ದಾರೆಂಬ ಆರೋಪ ಕೇಳಿಬಂದಿದೆ. ಅಂಗಡಿ ಮಾಲೀಕ ತೂಕ ಮಾಡುವ ಸಂದರ್ಭದಲ್ಲಿ ವಂಚಿಸಿ ಮೋಸ ಮಾಡಿದ್ದಾನೆಂದು ಮೋಸಕ್ಕೊಳಗಾದ ನೂರಾರು ರೈತರು ಗುಡಗೇರಿ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿದ್ರು. ತೂಕ ಮಾಡುವ ಸಂದರ್ಭದಲ್ಲಿ ರೈತರಿಗೆ ವಂಚಿಸಿ ರೈತರಿಗೆ ಮೋಸ ಎಸಗಿದ್ದಾನೆ. ನೀಡಿದ ಬಿಲ್ನಲ್ಲಿ ರೈತರ ಹೆಸರನ್ನು ಕೂಡ ನಮೂದಿಸದೆ ನಕಲಿ ಜಿಎಸ್ಟಿ ನಂಬರ್ ಇರುವ ನಕಲಿ ಬಿಲ್ ಕೊಟ್ಟು ಸರ್ಕಾರಕ್ಕೂ ಮೋಸ ಮಾಡುತ್ತಿದ್ದಾನೆಂದು ರೈತರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಟ್ರೇಡರ್ಸ್ ಅಂತೇಳಿ ಗೊಂಜಾಳ ತುಂಬಲಿಕ್ಕೆ ಅಂತೇಳಿ ನಮ್ಮ ರಟ್ಟಿಗೇರಿ, ಗೌಡಗೇರಿ ಮತ್ತು ಕಳಸ ಈ ಮೂರು ಗ್ರಾಮದಲ್ಲಿ ಏನು ಅಂತಂದರೆ ಜ್ವಾ ಗೊಂಜಾಳ ವ್ಯಾಪಾರಕ್ಕೆ ಇವ್ರು ಬಂದಿದ್ದರು. ವ್ಯಾಪಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಇವ್ರು ಏನು ಮಾಡ್ತಿದ್ರು ಅಂತಂದ್ರೆ ರೈತರಿಗೆ ಐವತ್ತು ಚೀಲದ ಖಾಲಿ ಚೀಲ ಕಟ್ಟು ಒಗಿತಿದ್ರು. ಆ ಖಾಲಿ ಚೀಲ ಕಟ್ಟಿನಲ್ಲಿ ಮತ್ತೆ ಒಂದೊಂದು ಸೇರಿಸಿ ಸೇರಿಸಿ ಕೊಟ್ಟು ತುಂಬಿಕೊಂಡು ತುಂಬಿದ ತಕ್ಷಣ ಸೀದಾ ಮೇಲೆ ಏರಿಸ್ತಿದ್ರು. ನಮ್ಮ ರೈತರು ಏನು ಪ್ರಾಮಾಣಿಕವಾಗಿ ಇದ್ಕೊಂಡು ಅದನ್ನ ಯಾವುದನ್ನು ಚೆಕ್ ಮಾಡದೆ ಅವರು ಆ ರೀತಿ ಮಾಡುವಂಥ ಸಂದರ್ಭದಲ್ಲಿ ಒಂದ್ ಎರಡು ಮಂದಿ ರೈತರು ಏನ್ ಮಾಡಿದ್ರು ಅಂತಂದ್ರೆ ಅದನ್ನ ಅಬ್ಸರ್ವ್ ಮಾಡಿದ್ರು. ಅವ್ರಿಗೆ ಡೌಟ್ ಬಂತು, ತಾವು ಗೊಂಜಾಳ ಮಿಷನ್ ಹಾಕಿದ್ದು ಆ ಮಿಷನ್ ಹಾಕಿದವನ್ ಕೊಟ್ಟಂತ ತೂಕಕ್ಕೂ ಮತ್ತೆ ಇವ್ರು ತುಂಬತಕ್ಕಂಥ ತೂಕಕ್ಕೂ ವ್ಯತ್ಯಾಸ ಬಂದು, ಆ ವ್ಯತ್ಯಾಸ ಬಂದಂತ ಸಂದರ್ಭದಲ್ಲಿ ಆ ಗೊಂಜಾಳ ತುಂಬವನನ್ನ ಹಿಡಿದು ಅವನಿಗೆ ಅವನ ಗಾಡಿಯನ್ನು ಹಿಡಿದು ಹಾಕಿ ಎಲ್ಲ ಇದು ಮಾಡಿ ಕೊನೆಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆಯ್ತು. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆದಾಗ ಅವ ಏನ್ ಅನ್ಯಾಯ ಆಗೈತಿ ನಾನು ಸರಿಪಡಿಸ್ತೀನಿ ಅಂತೇಳಿ ಹೇಳಿದ. ಆ ಪ್ರಕಾರ ನಾವೆಲ್ಲ ಎಪ್ಪತ್ತೈದು ರೈತರು ಎಪ್ಪತ್ತೈದು ರೈತರು ಸಹಿತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸಾಹೇಬ್ನ ಮುಂದೆ ನಾವು ತಗೊಂಡಂತ ಈ ರಸೀಟಿಗಳನ್ನೆಲ್ಲಾನ ಅವ್ರ ಮುಂದೆ ಇಟ್ಟು, ಅವಾಗ ಸಾಹೇಬ್ರು ಏನ್ ಮಾಡಿದ್ರು ಅಂತಂದ್ರೆ, ನೀನು ತಪ್ಪು ಮಾಡ್ತಾ ಇದೀಯಾ, ನೀ ಜಿ ಎಸ್ ಟಿ ಮೋಸ ಮಾಡ್ತಾ ಇದೀಯಾ, ಫ್ರಾಡ್ ಮಾಡಿದೀಯಾ, ತಕ್ಷಣದಲ್ಲಿ ಆ ರೈತರಿಗೆ ಏನ್ ಪರಿಹಾರ ಕೊಡ್ಬೇಕೋ ಕೊಟ್ಟು ಸರಿಪಡಿಸ್ಕೋ, ಒಂದು ಇಲ್ಲದೆ ಹೋದಲ್ಲಿ ನೀನು ಒದ್ದು ಒಳಗ್ ಹಾಕ್ತೀನಿ ಅಂದದಕ್ಕೆ ಆ ಈ ಟ್ರೇಡರ್ ಸೋಮನಾಥ್ ಟ್ರೇಡರ್ಸ್ ಏನ್ ಹೇಳಿದ ಅಂತಂದ್ರೆ, ಯಾರಿಗೆ ಅನ್ಯಾಯ ಆಗೈತಿ ನಾನು ಸರಿಪಡಿಸ್ತೀನಿ ಅಂತೇಳಿ ಹೇಳ್ಕೊಂಡು ಕೊನೆಗೆ ಏನ್ ಮಾಡಿದ ಅಂತಂದ್ರೆ ನಮ್ಮ ರೈತರ ನಡುವೆ ಅದು ಒಪ್ಪಂದ ಆಯ್ತು. ಏನ್ ಒಪ್ಪಂದ ಆಯ್ತು? ನನಗಿಷ್ಟ ಅನ್ಯಾಯ ಆಗಿದೆ, ನನಗಿಷ್ಟ ಅನ್ಯಾಯ ಆಗಿದೆ ಅಂದಾಗ ನಾವೇನ್ ಮಾಡಿದ್ವಿ, ನೀ ಏನ್ ಮಾಡಿದ್ಯೋ ಬಿಟ್ಟಿದ್ಯೋ ಗೊತ್ತಿಲ್ಲ, ಫಾರ್ಟಿ ಪರ್ಸೆಂಟ್ ನಮ್ಗೆ ಪರಿಹಾರವನ್ನು ನೀನ್ ಕೊಡ್ಲೇಬೇಕು ಅಂತೇಳಿ ನಾವು ವಾದ ಹಿಡಿದಾಗ ಕೊನೆಗೆ ಅವನು ಏನ್ ಮಾಡಿದ ಅಂತಂದ್ರೆ ಒಂದು ಎಲ್ಲಾ ರೈತರನ್ನು ಸೇರಿಸಿ, ಆ ನಾನು ಅನ್ಯಾಯ ಮಾಡೇನೋ ನೀವು ಅನ್ಯಾಯ ಮಾಡೇನೋ ಏನು ಗೊತ್ತಿಲ್ಲ, ನಾನು ಒಂದು ಪರಿಹಾರವನ್ನ ನನ್ಗೆ ಎಷ್ಟು ಸಾಧ್ಯತೆ ಇದೆ ಅಷ್ಟು ಪರಿಹಾರವನ್ನು ಕೊಡ್ತೀನಿ ಅಂತೇಳಿ ಹೇಳಿದ. ಆ ಪ್ರಕಾರ ಕೊನೆಗೆ ಪೊಲೀಸು ಪಿ ಎಸ್ ಐರ್ನ ಮತ್ತೆ ರೈತರು ಇವರ ಮಧ್ಯದಲ್ಲಿ ಇರ್ತಕ್ಕಂಥ ಮಧ್ಯಸ್ಥಿಕಾರರು ಎಲ್ಲರೂ ಸೇರಿಕೊಂಡು ಕೊನೆಗೆ ಒಂದು ತೀರ್ಮಾನ ಮಾಡಿದ್ವಿ. ಆ ತೀರ್ಮಾನ ಮಾಡಿದಾಗ ಟೋಟಲ್ ಎಪ್ಪತ್ತ ಏಳು ಕ್ವಿಂಟಲ್, ಇದು ಎಪ್ಪತ್ ಏಳು ಸಾವಿರ ಕ್ವಿಂಟಲ್ಗೆ ನಮ್ಮ ರೈತರಿಗೆ ಆದಂತ ಅನ್ಯಾಯ ಏಳು ಸಾವಿರ ಕ್ವಿಂಟಲ್ಗೆ ಅನ್ಯಾಯ ಆಗಿತ್ತು. ಅದನ್ನ ನಾವು ಈಗ ಏನ್ ಮಾಡಿದ್ವಿ, ಅವ್ರು ಕೊಟ್ಟಂತ ಅಮೌಂಟು ಮತ್ತೆ ಈ ರೈತರಿಗೆ ಅವರು ತಾವು ಸಿಟಿಯಲ್ಲಿರುವಂತ ವೇಟ್ ತೂಕ ಎಷ್ಟಿದೆ, ಅದಕ್ಕೆ ಒಂದು ಕ್ವಿಂಟಲ್ಗೆ ಎಷ್ಟು ಪರಿಹಾರ ಸಿಗ್ತಾ ಇದೆ ಅಂತೇಳಿ ಗಮನ ಹಾಕಿ ನೋಡಿದಾಗ ನಮಗೆ ಒಂದು ಕ್ವಿಂಟಲ್ಗೆ ಅರವತ್ತು ರೂಪಾಯಿದಂತೆ ಪರಿಹಾರ ಸಿಕ್ಕಿದೆ. ಆ ಪರಿಹಾರ ಪ್ರಕಾರ ನಾವು ಎಲ್ಲಾ ರೈತರಿಗೂ ಸಹಿತ ಏನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಅವ್ರು ಕೊಟ್ಟಂತ ಆ ಅಮೌಂಟ್ ಅನ್ನ ಪ್ರತಿಯೊಬ್ಬ ರೈತರಿಗೂ ಯಾರಿಗೇ ಆಗ್ಲಿ ಒಂದು ಕ್ವಿಂಟಲ್ ಮಾರಿದವನಿಗೂ ಸಹಿತ ಅದರ ಪರಿಹಾರ ಸಿಗ್ಬೇಕು. ಈ ರೀತಿ ನಾವು ಇದನ್ನ ಪರಿಹಾರ ಮಾಡಿದ್ದೀವಿ. ಇನ್ನು ಮುಂದೆ ನಮ್ಮ ರೈತರಿಗೆ ನಾವು ಹೇಳೋದು ಇಷ್ಟೇ, ಏನು ಅಂತಂತಂದ್ರೆ, ಯಾವ ರೈತರನ್ನು ಸಹಿತ ಬಂದಂತ ವ್ಯಾಪಾರಸ್ಥನಿಗೆ ತಾವು ಗಾಂಜಾಳ ತುಂಬಿ ಇಲ್ಲಿ ಹಚ್ಚಿ ಆಮೇಲೆ ನೀವು ಆ ಚೀಲವನ್ನ ಲೆಕ್ಕ ಹಾಕಿ ಆಮೇಲೆ ನೀವು ಕೊಡಬೇಕು. ಇಲ್ಲದೆ ಹೋದಲ್ಲಿ ಸುಮ್ಮನೆ ನಂಬಿಕೆ ಇಟ್ಕೊಂಡು ಯಾವುದೇ ವ್ಯಾಪಾರವನ್ನು ಮಾಡಬಾರ್ದು ಅಂತೇಳಿ ಹೇಳಿದೀವಿ. ಅವನು ಆ ರೀತಿ ಬಹಳಷ್ಟು ಜನ ರೈತರು ಇಲ್ಲಿ ತೊಂದರೆಗೊಳಗಾಗಿದ್ದಾರೆ.
ದೊಡ್ಡ ರಾಶಿ ಒಳಗೆ ನೂರಿಂದ ನೂರ ಐವತ್ತು ಕ್ವಿಂಟಲ್ ಇತ್ತಂದ್ರೆ ಸುಮಾರು ರೈತರಿಗೆ ನಮ್ಗೆ ಏನ್ ಮಿಷನ್ ಅವ್ರು ಹಾಕೊಂಡಿರ್ತಾರೆ ಅಂದಾಜಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಲ್ ಪ್ರತಿಯೊಬ್ಬರಿಗೂ ಮೋಸ ಆಗಿದ್ದು ಕಂಡು ಬಂದೈತೆ. ಕಂಡು ಬಂದ
ಎಷ್ಟು ಜನ ಆಗಿರ್ಬೋದು ಅಂದಾಜು ಹಂಗೆ
ಅಂದ್ರೆ ದೊಡ್ಡ
ಅಂದಾಜು ಸರ್ ಈಗ ಅದ್ರೊಳಗೆ ಅಂತ ಹೇಳಿದ್ರೆ ರೈತರು ಒಂದು ಎಪ್ಪತ್ತೇಳು ರೈತರಿಗೆ ಗುರುತಿಸಿದ್ದಾರೆ.
ಸುಮ್ಮನೆ
ಈಗ ಎಪ್ಪತ್ತೇಳು ರೈತರನ್ನ
ಸರ?
ನಾವು ಗುರುತಿಸಿದೀವಿ.
ಈಗ ನಮ್ಮ ಪ್ರಕಾರ ಹೋರಾಟಕ್ಕೆ ಬಂದಿದ್ರು ಇನ್ನೂ ಆಗಿದ್ದು, ಇನ್ನೂ ಕೆಲವೊಂದಿಷ್ಟು ರೈತರು ಬರ್ದೇ ಇದ್ದರು, ಯಾಕೆ ಪೊಲೀಸ್ ಸ್ಟೇಷನ್ ನಮ್ಗೆ ಬೇಕನ್ನುವಂತ ಉಳಿದಂತ ರೈತರು ಕೂಡ ಇದಾರೆ.
ಹೋರಾಟಕ್ಕೆ ಬಂದಂತರ
ಬಟ್ ಆದ್ರೆ ಹೋರಾಟಕ್ಕೆ ಬಂದಂತಹ ರೈತರು ರೈತರು ಏನಿದೆಯಲ್ಲ, ಒಂದು ಸಾಹೇಬ್ರ ಸಮ್ಮುಖದಾಗ ಒಂದು ಏನು ಪರಿಹಾರಕ್ಕೆ ಅನುಕೂಲ ಆಗಿತ್ತು, ಆ ಪ್ರಕಾರ ಲಿಸ್ಟ್ ಮಾಡಿ ಏನ್ ಬಂದಂತ ರೈತರಿಗೆ ನಾವೆಲ್ಲ
ಅಲ್ಲ, ಒಟ್ಟಾರೆ ಈಗ ಎಷ್ಟು ಕ್ವಿಂಟಲ್ ನಿಮ್ಮೂರಿಂದ ಲುಕ್ಸಾನ್ ಆಗಿದೆ, ಎಷ್ಟು ಫ್ರಾಡ್ ಆಗೈತೆ ರೀ?
ನಮ್ಮೂರಿಂದ ಸರ್ ಈಗ ಅಂತಂದ್ರೆ ಅವ್ರು ಮೂವತ್ತು ಗಾಡಿ ಲೋಡನ್ನು ಕಳಿಸಿದಾರೆ ಅಂತಂದ್ರೆ ಒಂಬತ್ ಸಾವಿರದ ಮುನ್ನೂರ ಐವತ್ತು ಕ್ವಿಂಟಲ್ನಷ್ಟು ನಷ್ಟ ರೈತರು ಗೊಂಜಾಳ ಖರೀದಿ ಮಾಡಿದಾರೆ. ಅವರು ಖರೀದಿ ಮಾಡಿದಾರೆ ಸುಮಾರು ಎಲ್ರಿಗೂ ಅಂತಂದ್ರೆ ರೈತರಿಗೆ ಒಂದು ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ಗಳು ನಷ್ಟನ ಅವರು ಮಾಡ್ಕೊಂಡು ಹೋಗಿದ್ದಾರೆ.
ಒಬ್ಬ ರೈತನ
ಬಟ್ ಆದ್ರೆ ಮೋಸ ಮಾಡ್ಕೊಂಡು ಹೋಗಿದ್ದಾರೆ.
ಮೋಸ ಮಾಡ್ಯಾರ
ಮೋಸ ಮಾಡಿದ್ದನ್ನ ಏನಾಗಿದೆ ಅಂತ ಹೇಳಿದ್ರೆ ಅದು ತಿಂಗಳಾನುಗಟ್ಲೆ ಮಾಡ್ಕೊಂಡ್ ಬಂದಿದ್ದು ಕಂಡು ಬಂದಿಲ್ಲ. ಕೆಲವು ರೈತರು ಕಣದಾಗ ಸಿಕ್ಕಾಕೊಂಡಿದ್ದಾರೆ. ಹಾಗಾಗಿ ಕೆಲವು ಒಬ್ಬ ಕೆಲವು ರೈತರು ಸಿಕ್ಕಾಕೊಂಡು ಚೀಲದ ಚೀಲದೊಳಗೆ ಡಬಲ್ ಚೀಲ ಸಿಕ್ಕೊಂಡು ಸಿಕ್ಕಾಕೊಂಡಾಗ ಒಬ್ಬ ರೈತರು ಏನ್ ಮಾಡಿದಂದ್ರೆ ಅವ್ರನ್ನ ಕಟ್ಟಿ ಒಂದು ಒಂದು ಹೆದರ್ಸಿ ಕುಡುಗಲ್ ತಗೊಂಡಾಗ ಅಲ್ಲಿ ಒಂದು ಪರಿಹಾರ ಐವತ್ ಸಾವಿರ ರೂಪಾಯಿ ಪರಿಹಾರ ಕೊಟ್ಟು ಹೋಗಿದಾರೆ.
ಯಾವಾಗ ರೈತರ ಕೈಯಾಗ ಸಿಕ್ಕಾಕೊಂಡ್ರು
ಹಂಗಾಗಿ ಉಳಿದಂತ ತಲೆಯಾರ ನಮಗೂ ಇದೆಯಲ್ಲ ಅಂತ ತಿಳ್ಕೊಂಡು ಎಲ್ಲರ ಒಗ್ಗಟ್ಟಿನಿಂದ ಮಾಡ್ಕೊಂಡು
ಅವ ಅವಾಗ ಬೆಂಡಾದ, ಅಲ್ಲಿವರೆಗೆ ಬೆಂಡ್ ಆಗ್ತಿರ್ಲಿಲ್ಲ ಅವ. ಅವ್ನು ಮಾಡಿದ್ದು ನಾವು ಒಂದ ಕೇಳಿದ್ದ ಅವನಿಗೆ, ನಮ್ಮ ರೈತರಿಗೆ ಅನ್ಯಾಯ ಆಗಿದ್ದು ಏನು ಬೇಡ, ಸರ್ಕಾರಕ್ಕೆ ಇಷ್ಟು ಮೋಸ ಮಾಡಿದಾನೆ ಅವ.
ಸರ್ಕಾರಕ್ಕೆ ಮೋಸ ಮಾಡ್ಯಾರ ಸರ?
ಯಾ ಈ ಸೋಮನಾಥ್ ಟ್ರೇಡರ್ಸ್ ಅಂತೇಳಿ ಇವನ್ ಏನು ಅಂತಂದ್ರೆ ಗೊತ್ತಾನ, fake
fake G S T
duplicate duplicate bill ಅದ.
G S T ಇದು, duplicate G S T bill ಇದು.
ಇದು duplicate G S T bill. ಈ ಬಿಲ್ ಸರಿಯಾಗಿಲ್ಲ. ಇವರು ಜೀರೋದಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಟ್ಯಾಕ್ಸ್ ಅನ್ನು ತುಂಬದ ತುಂಬದಾರ್ತಾನೆ ಕೇವಲ ಏಜೆಂಟ್ ಹಿಡ್ಕೊಂಡು ಜೀರೋದಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವ್ ಏನ್ ಮಾಡಿದ್ವಿ ಅಂತಂದ್ರೆ, ಸರ್ ನಮ್ಗೆ ಏನು ಬೇಡ, ಇವ ತಪ್ಪಿತಸ್ಥ ಈ ರೀತಿ ಫ್ರಾಡ್ ಮಾಡಿದ್ದಾನೆ, ಸರ್ಕಾರಕ್ಕೆ ಮೋಸ ಮಾಡಿದ್ದಾನೆ ಇವ.
ಇದು ಜಿ ಎಸ್ ಟಿ ನಂಬರ್ ಫೇಕ್ ಐತಾ ಹಾಕಿದ್ದೆ?
ಎಲ್ಲ ಫೇಕ್ ರೀ, ಇವೆಲ್ಲ ಎಲ್ಲ ಫೇಕ್ ಇದೆ.
ಎಲ್ಲ ಫೇಕ್ ಫೇಕ್.
ಅವನ ಒಪ್ಕೊಂಡ್ರಿ ಅಲ್ಲೇ
ಇದು ಒರಿಜಿನಲ್ ಬಿಲ್ ಅಲ್ಲ,
ಒರಿಜಿನಲ್ ಬಿಲ್ ಅಲ್ಲ, ಹಿಂಗೆ ಸುಮ್ನೆ ಬಿಲ್. ಅವ್ನು ಏನ್ ಹೇಳ್ತಾ ಇದ್ದಾನೆ ಗೊತ್ತೇನ್ರಿ, ನನ್ಗೆ ಅಡೆಗಿದ್ದದ್ ಬಿಲ್ ಕಳೆದ್ ಹೋಗೈತಿ ಅಂತ ಹೇಳ್ತಾನ್ರಿ. ತಾನು ಕೊಟ್ಟಿದ್ದು ಹಚ್ಚಿ ಕೊಟ್ಟಿದ್ದು. ಆನಂತರ ಇನ್ನೊಂದ್ ಏನ್ ಗೊತ್ತೇನ್ರಿ, ಇದಕ್ಕೆ ಯಾವ ರೈತರ ಹೆಸರು ಇಲ್ಲ ಇಲ್ಲಿ,
ಆಮೇಲೆ ಕೆಲವೊಂದು ರೈತರ ಹೆಸರೇ ಬರ್ದಿಲ್ಲ,
ಕೆಲವೊಂದಕ್ಕ ಅಲ್ರಿ, ಕೆಲವೊಂದು ರೈತರ ಹೆಸರ ಬರ್ದಿಲ್ಲ ಅವ.
ರೈ ರೈತರ ಹೆಸರೇ ಬರ್ದಿಲ್ಲ ಇಲ್ಲಿ, ರೈಸ್ ಇಲ್ಲ.
ಬರೀ ಬಿಲ್ ಮಾತ್ರ ಸರ್.
ಏನಾಗೈತೆ ನಿಮ್ದು ರೀ?
ನಮ್ಮದು ನಾಲ್ಕು ಟೇಲರ್ ಬಂದಿತ್ತು ರೀ ಗುಬ್ಬಿ ಲೋಡ್. ಒಂದು ಟೇಲರ್ಗೆ ಹದಿನೆಂಟು ಕ್ವಿಂಟಲ್ ಬೀಳ್ತೈತೆ ರೀ ಅದು. ಬರೀ ಅವ್ನ ಲೆಕ್ಕದಾಗ ಬರೀ ಹನ್ನೊಂದು ಕ್ವಿಂಟಲ್ ಮಾಡಿ ಕಳ್ಸ್ಯಾನ ರೀ ಅವ್ನು.
ಟೋಟಲ್ ಎಷ್ಟು ಕ್ವಿಂಟಲ್ ಆಗ್ಬೇಕೈತೆ ನಿಮ್ದು ರೀ?
ನಮ್ಮ ಟೋಟಲ್ ಎಪ್ಪತ್ತೈದು ಕ್ವಿಂಟಲ್ ಆಗ್ಬೇಕಾಗಿತ್ತು ರೀ.
ಎಷ್ಟು ಕ್ವಿಂಟಲ್ ಆಗೈತೆ ನಿಮ್ದು ರೀ?
ಐವತ್ತೈದು ಕ್ವಿಂಟಲ್ ಆಗೈತೆ ರೀ.
ಹದಿನೈದು ಕ್ವಿಂಟಲ್ ಲುಕ್ಸಾನ್ ಆಗೈತೆ ರೀ.
ಹಾಂ.
ದೂರು ನೀಡಿದ ಬಳಿಕ ಎಚ್ಚೆತ್ತು ತಪ್ಪೊಪ್ಪಿಕೊಂಡ ಅಂಗಡಿ ಮಾಲೀಕ ರೈತರೊಂದಿಗೆ ಚರ್ಚೆ ಮಾಡಿ ವಂಚಿಸಿದ ಸುಮಾರು ಮೂರುವರೆ ಲಕ್ಷ ಹಣವನ್ನ ರೈತರಿಗೆ ಕೊಟ್ಟು ಕ್ಷಮೆ ಕೇಳಿದ ಪ್ರಕರಣ ಇತ್ತೀಚೆಗೆ ಬೆಳಕಿಗೆ ಬಂದಿದೆ. ಇದು ಒಂದು ಪ್ರಕರಣವಷ್ಟೇ. ಹೀಗೆ ನಕಲಿ ಬಿಲ್ ನೀಡಿ ಜಿಎಸ್ಟಿ ಹೆಸರು ಹೇಳಿಕೊಂಡು ಸರ್ಕಾರಕ್ಕೂ ಕೂಡ ವಂಚನೆ ಮಾಡುತ್ತಿರುವ ದುಷ್ಟರ ಗುಂಪೆ ಜಿಲ್ಲೆಯಲ್ಲಿ ಇದೆ. ರೈತರ ಮುಗ್ಧತೆಯನ್ನೇ ಬಂಡವಾಳ ಮಾಡಿಕೊಂಡಿರುವ ಕೆಲ ವ್ಯಾಪಾರಿಗಳು ಇಲ್ಲದ ಸುಳ್ಳು ಮಾಹಿತಿ ಕೊಟ್ಟು ಅನ್ನದಾತರನ್ನ ಯಾಮಾರಿಸುತ್ತಿದ್ದಾರೆ. ಇದರಿಂದಾಗಿ ರೈತರಿಗೆ ಭಾರಿ ಮೋಸವಾಗ್ತಾ ಇದ್ದು, ಪ್ರಾಮಾಣಿಕ ವ್ಯಾಪಾರಿಗಳಿಗೂ ತೊಂದರೆ ಉಂಟಾಗ್ತಾ ಇದೆ. ಒಟ್ಟಾರೆ ಇಂತಹ ಮೋಸದ ಜಾಲಕ್ಕೆ ಬೆವರು ಹರಿಸಿ ದುಡಿದ ಅನ್ನದಾತ ಬಲಿಯಾಗದಿರಲಿ ಎಂಬುದೇ Chirayu Kannada ಟಿವಿಯ ಕಳಕಳಿ.
Chirayu Kannada TV ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.